ನಿಂದಿರಿ ನಿಂದಿರಿ ಅವ್ರು ಹೊಡೆದಿಂದ. ಹಾ ಹೌದು, ಡೈನೋಸರ್ ಡೈನೋಸರ್ ಬಿಡಬೇಡ ಬಿಡಬೇಡ, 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 ಡೈನೋಸರ್ ಇದು. ಡೈನೋಸರ್ ನೋಡಿ ನನ್ನ ಮೇಲೆ ಪ್ರಿಯಾಂಕ ಒಮ್ಮೆ ಒಯ್ಲಾಕತ್ತಾನ. ಏ ಬಿಡಬೇಡ, ಒಗಿಗೇರ, ಅದೇ ಒಗಿಗೇರ ಡೈನೋಸರ್ ಅಪ್ಪ ಅದು. ಇದು ಡೈನೋಸರ್ ನೋಡ್ರು ಏನಾಯ್ತು? ಒಂದು ಇಲ್ಲ, ಗಾಡಿ ಬಂದ್ ಬಿದ್ದಾತ. ಎಲ್ಲಿ ಎಲ್ಲಿ ಬಂದ್ ಬಿದ್ದ ಅಲ್ಲಿದ್ದಾತ. ಬಾಳಿಗೆರಿಗೆ ಬಾಳಿಗೆರಿಗೆ ಹತ್ರ ಮರದಿಂದ ಗಾಡಿ ಇದು ಲಾಸ್ಟ್ ಚಾನ್ಸ. ಗಾಡಿ ಬಂದ್ ಕೂತ್ರೆ ಇಲ್ಲ ವಿನ್ ಅಂತ ಕೊಡ್ತೇವೆ. ಗಾಡಿ ಬಂದು ಕೂತ್ರೆ ವಿನ್ ಅಂತ ಕೊಡ್ತೇವೆ. ಇಲ್ಲ ಇದು ಲಾಸ್ಟ್ ಚಾನ್ಸ್ ಮುಗೀತು. ಗಾಡಿ ಬಂದು ಕೂತು ಮಾಡ್ತೇವೆ ಅಂದ್ರೆ ನಮ್ಗೆ ಗೊತ್ತಿಲ್ಲ, ಅಲ್ಲೇ ಚಾಲೂ ಮಾಡ್ಕೊಂತೀವಿ.
ಅಪ್ಪ ಇನ್ನೊಮ್ಮೆ ಚಾನ್ಸ್ ಇಲ್ಲ.
ಯಾರು 100 ಹಾ ಡೈನೋಸರ್ ಡೈನೋಸರ್ ಅಂತ ಯಾರು 100 ವರ್ಷ ಕೊಡ್ಬೇಕಲ್ಲ ಅವ್ರು ಬಡಕನೆ ಕೊಡಿಸ್ರಿ, ನಾವು ಲಾಟ್ ಮಾಡ್ತೀವಿ. ಸಿ ಯಾರು ಕೊಡಿಸ್ಬೇಕಂತಾರ ಬಂದ ಅವ್ರು ಬಡಕನೆ ಸಿ ಕೊಡ್ಸ್ರಿ, ನಾವು ಲಾಟ್ ಮಾಡ್ತೇವೆ. ಹೌದಾ ಹೌದಾ? ಡೈನೋಸರ್ ಒಳ್ಳೆ ಅತ್ಯುತ್ತಮ ಪ್ರದರ್ಶನ ಬಸವನ ಬಾಗೇವಾಡಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಗೆಳೆಯರ ಬಳಗದ ನೇತೃತ್ವದಲ್ಲಿ ಇರ್ತಕ್ಕಂಥ ಒಳ್ಳೆ ಆ ಬಿಡಬೇಡ ಕಿಂಗ ಏನಾಗ್ಯದ? ಕಮಿಟಿಯವ್ರ ನಿರ್ಣಯ ಏನಾಗ್ಯದ?
ಡೈನೋಸಾರ್ ಮುಂದೆ ಒಂದು ಪಾಯಿಂಟ್.
ಆಯ್ತು, ಈಗ 500 ರೂಪಾಯಿ ಹೆಚ್ಚಿಗೆ ಕಂಟೆದು ಇಲ್ಲೇ ಮುಂದೆ ಕಂಟೆದವ್ರಕ ಕ್ಯಾನ್ ಕೊಡ್ತಾನ, ಕ್ಯಾನ್ ಕೊಡ್ತಾನ, ಗ್ಲಾಸ್ ಕೊಡ್ತಾನ, ನೀರಿನ ಬಾಟ್ಲಿ ಕೊಡ್ತಾನ. ಹೆಚ್ಚಿಗೆ ಹಾಕ್ಬೇಕಾದ್ರೆ ನಾವು ನಂಬರ್ ತಗೊಂಡು ಹೋಗಿ ಫೋನ್ ಪೇ ಮಾಡ್ತಾನ. ಒಳ್ಳೆ ಕೈಕಿ ಮಾಡ್ಯಾನ, ಬಸವಣ್ಣ ಆಶೀರ್ವಾದ ಮಾಡ್ತಾನ ಅವಂಗ. ಹಾ, ಯಾರು? ಹೌದಾ? ಈಗ ನಮ್ಮ ಏನ ಅವನ ಹೆಸರು ಏನಂದ್ರೆ ಹಾ ಮಾಂತೇಶ ಆರ್ವಾಳ ನಮ್ಮ ಸೋದರ, ಸಣ್ಣ ಸೋದರ. ಅವಂಗ ಇದು ಇಲ್ಲ, ಮಾತ್ ಬರುದಿಲ್ಲ, ಕಿವಿ ಕೇಳುದಿಲ್ಲ. ಈ ಆಟ ನೋಡಿ ಅವ ಪಾಪ 100 ರೂಪಾಯಿ ಕಾಣಿಕೆಯನ್ನು ಕೊಟ್ಟಾನ. 100 ರೂಪಾಯಿ ಕಾಣಿಕೆ ಯಾರಿಗದು? ಯಾರಿಗದು? ಕಮಿಟಿಯವ್ರಿಗೆ. ಹಾ, ಕಮಿಟಿಯವ್ರಿಗೆ. ಹಾ, ಕಮಿಟಿಯವ್ರು ಇಟ್ಕೋರಿ. ಪಾಪ ಅವ ಮಾತು ಬರುದಿಲ್ಲ, ಕಿವಿ ಕೇಳುದಿಲ್ಲ. ಇಲ್ಲದ ನೋಡ್ರಿ ಕೈ ಹತ್ತವನ. ಪಾಪ ಮಾತು ಬರುದಿಲ್ಲ, ಕಿವಿ ಕೇಳುದಿಲ್ಲ. ಈ ಆಟ ನೋಡಿ ತಾನೇ ಬಂದ್ ಕೇಸಿ 100 ರೂಪಾಯಿ ಕೊಟ್ಟಾನ ಪಾಪ. ಅವಂಗ ಎಲ್ಲಾರು ಚಪ್ಪಾಳೆ ಮಾಡ್ರಿ ಪಾಪ. ಮೂಕುಲಿ ಅಂತವ್ರು ಸಹಕಾರ ನೀಡ್ಲಾಕತ್ತಾರ. ಅವಂಗ ಹೆಂಗ್ ತಿಳಿದಿರ್ಬೇಕು ಅವಂಗ ಆಟ. ಎಲ್ಲಾರು ಸಾರ್ವಜನಿಕರಿಗೆ ಮತ್ತೊಮ್ಮೆ ವಿನಂತಿ, ಮ್ಯಾಲ ಕೂತವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ಕೋತೀನಿ. ಅಣ್ಣವ್ರ, ಏ ಅಣ್ಣ, ಇಲ್ಲಿ ಬಿಳಿ ಹಂಗೆ ಹತ್ತಿತ್ತಲ್ಲ, ಹಿಂದೆ ಯಾರು ತಳಕುದ್ರು ಎಲ್ಲಿ ದಂಡಾಗಿದ್ದವ್ರು ಹೇಳ್ರಪ್ಪ.
ಹಾ, ಚಾಲು. ಡೈನೋಸರ್ ಹೊಂಟು. ಏನು ಮ್ಯಾಗ ಇರ್ಬೇಡ್ರಿ ಬಾಬು, ಮೊಬೈಲ್ ಆ ಕಡೆ. ಅದೇ ವಾಡಿ ವಾಡಿ ಡೈನೋಸರ ಅದು ಕಿಂಗ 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 ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಮೂರನೇ ಬಾರಿ ಅತ್ಯುತ್ತಮ ಪ್ರದರ್ಶನ. ಡೈನೋಸರ್ ಅಲ್ಗಾಡುವಂತು, ಡೈನೋಸರ್ ಅಲ್ಗಾಡುವಲ್ಲ ಬಿಡಬೇಡ ಏನಾಯ್ತು? ಅದೇ ಒಬ್ಬರಿಗೆ ಕಿಂಗ ಅದೇ ಅದೇ ವಾಂತಿ ಮಾಡಬೇಡ, ವಾಂತಿ ಮಾಡಬೇಡ ಗಾಡಿ. ಡೈನೋಸರ್ ಗಾಡಿ ಅಲ್ಗಾಡುವಂತು. ಅರ್ಧ ಅರ್ಧ ಡೈನೋಸರ ಅತ್ಯುತ್ತಮ ವಾಂತಿ ಮಾಡಬೇಡ ಗಾಡಿ ಅಂತ ಹೇಳಿ ಸರಿ. ಕಮಿಟಿ ಸರಿ, ಕಮಿಟಿ ಸರಿ. ಬಸವೇಶ್ವರ ಜಾತ್ರಾ ನಿಮಿತ್ತ ಮೂರನೇ ಅವಸರ ಹೌದಾ, ಹೌದಾ, ಹೌದಾ? ಯಾರ ಡೈನೋಸರ್ ಮೇಲೆ ಚಪ್ಪಾಳೆ, ಚಪ್ಪಾಳೆ ಮಾಡ್ರಪ್ಪ. ಕಮಿಟಿಯವರು ಏನ್ ತೀರ್ಮಾನ ಮಾಡ್ರಿ ಅನ್ನೋ ಹೇಳ್ಬೇಕು. ಒಳಗ್ ಮಂದಿ ಬಾಳ ಬಂತು, ಒಳಗ್ ಮಂದಿ ಬಾಳ ಬಂತು. ಆ ಕಡೆ ಮಾತಾಡ್ರಿ. ಕಮಿಟಿಯವ್ರು ಏನ್ ತೀರ್ಮಾನ ಮಾಡ್ರಿ? ಅವ್ರಿಗೆ ಅವ್ರಿಬ್ರು ಮಾತಾಡ್ತಾರೆ.